ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಆ ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನ್ನು. ಹಾಸ್ಪಿಟ್ಲಿಂದ ಮನೆಗೆ ಹೋಗ್ಬಿಟ್ಟು ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ, ಅಲ್ಲಿ ಮಕ್ಕಳು ಮತ್ತು ಅಜ್ಜಿನೆಲ್ಲ ಮನೆ ಹತ್ರ ಬಿಟ್ಟು ಈಗ ನಾನು ಮತ್ತು ನಮ್ಮ ಮನೆಯವರು ಹಾಗೆ ಅಮ್ಮ Chickpete ಗೆ ಹೋಗ್ತಾಯಿದ್ದೀವಿ. ಹಾಸ್ಪಿಟಲಲ್ಲಿ ಕೆಲಸ ಸ್ವಲ್ಪ ಬೇಗನೆ ಮುಗೀತಲ್ಲ, ಹಂಗಾಗಿ ಈ ಒಂದು ಕೆಲಸನೂ ಕೂಡ ಇವತ್ತು ಮುಗಿಸ್ಕೊಂಬಿಡೋಣ ಅಂತ ಬಂದ್ವಿ. ಬಂದ ತಕ್ಷಣ ನಾನು ಇಲ್ಲಿಗೆ ಬಂದಾಗೆಲ್ಲ ಈ ಒಂದು ಹೋಟೆಲಲ್ಲಿ ಮಿಸ್ ಮಾಡ್ದೇ ಇಲ್ಲಿ ಸಿಗೋವಂಥ ಪಲಾವ್ನ ತಿನ್ನಬೇಕು. ಅದೇನೋ ಒಂಥರ ಟೇಸ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಗೋಗಿದೆ. 25-30 ವರ್ಷದಿಂದ ಈ ಹೋಟೆಲ್ ತುಂಬಾ ಫೇಮಸ್ಸು. ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿ ನೋಡಿದ್ರೂ ಕೂಡ ಅವ್ರ ಬಗ್ಗೆ ಡೀಟೇಲ್ಸು ಸಿಗುತ್ತೆ. ಮುದ್ದಣ್ಣ ಹೋಟೆಲ್ ಅಂದ್ಬಿಟ್ಟು. ಇಲ್ಲಿ ಸ್ಪೆಷಲಾಗಿ ಒಂದು 2-3 ಥರ ತಿಂಡಿಗಳನ್ನ ಮಿಕ್ಸ್ ಮಾಡಿ ಕೊಡ್ತಾರೆ. ಅದು ನಾವು ಬರೋ ಟೈಮ್ಗೆ ಆಗೋಗಿತ್ತು. ಅಲ್ಲಿ ನಾವು ಊಟ ಮಾಡಿಕೊಂಡು ಅಮ್ಮ ಮತ್ತು ನಮ್ಮ ಮನೆಯವ್ರ ಹಾಸ್ಪಿಟ್ಲ್ ಹತ್ರ ಮಾಡ್ಕೊಂಬಂದಿದ್ರು. ನಾನೊಬ್ಬಳು ಅಷ್ಟೇ ಇಲ್ಲಿ ತಿಂದಿದ್ದು. ಮಾಡಿಕೊಂಡು ಈಗ ನಾವು ಫಸ್ಟ್ ಹೋಗಿದ್ದು vaibhavstore ಗೆ. ಸ್ವಲ್ಪ ನನಗೆ ಅಲ್ಲಿ ಶಾಪಿಂಗ್ ಇತ್ತು. ಶಾಪ್ಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸ್ ಎಲ್ಲ ಶಾಪಿಂಗ್ ಆಯಿತು. ಅಲ್ಲಿ ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಹಾಗಾಗಿ ಅಲ್ಲಿ ಏನೂ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. 2 ಬ್ಯಾಗು ಫುಲ್ ಶಾಪಿಂಗ್ ಅಲ್ಲೇ ಆಗೋಯಿತು. ಸ್ವಲ್ಪ ಬ್ಯುಸಿನೂ ಇದ್ದೆ ನಾನು, ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಮಾಡೋದಕ್ಕೆ ಅವ್ರು ಪರ್ಮಿಷನ್ ಕೂಡ ಕೊಡಲ್ಲ, ಅದಕ್ಕೆ ನಾನು ಮೊಬೈಲೇ ತೆಗಿಯೋಕ್ಕೆ ಹೋಗಲಿಲ್ಲ ಒಳಗಡೆ. ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಬಂದಮೇಲೆ ಅಮ್ಮ ಹಾರಗಳು ಬೇಕು ಸ್ವಲ್ಪ ಹಬ್ಬಕ್ಕೆ ಅಂದ್ಬಿಟ್ಟು ನೋಡ್ತಿದ್ರು. ಒಂದು ಕಡೆ ನೋಡಿದ್ವಿ, ಸ್ವಲ್ಪ ಅಲ್ಲಿ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಹಾಗೆ ಹೋಲ್ಸೇಲ್ ಶಾಪ್ಗಳಿರೋ ಕಡೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಇನ್ನೊಂದು ಕಡೆ ನಾನು ಏರ್ ಎಕ್ಸ್ಟೆನ್ಷನ್ಸು, ಏರ್ ಅಸೆಸರೀಸ್ ಎಲ್ಲ ಬೇಕಿತ್ತು, ಅದನ್ನು ಶಾಪಿಂಗ್ ಮಾಡೋಣ ಅಂತ ಬಂದೆ. ಆ Chickpete ಮೇಯ್ನ್ ರೋಡಲ್ಲಿ ಆದಷ್ಟು ಸಿಗುವಂಥ ಶಾಪ್ಗಳೆಲ್ಲ ರೀಟೇಲ್ ಶಾಪ್ಗಳಾಗಿರುತ್ತೆ. ಅಲ್ಲಿ ಸ್ವಲ್ಪ ಪ್ರೈಸೆಲ್ಲ ಜಾಸ್ತಿನೇ ಇರುತ್ತೆ. ಸ್ವಲ್ಪ ನಾವು ಒಳಗಡೆ ಬಂತು ಅಂದರೆ ಅಲ್ಲೆಲ್ಲ ಹೋಲ್ಸೇಲ್ ಶಾಪ್ಗಳು ಸಿಗುತ್ತೆ. ತುಂಬಾ ಶಾಪ್ಗಳಿದೆ. ಆದರೆ ನಾವು ರೆಗ್ಯುಲರಾಗಿ ಎಲ್ಲಿ ತಗೊತೀವೋ ಅಲ್ಲೇ ಈ ಸಲನೂ ಕೂಡ ಬಂದಿರೋದು. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಶಾಪಿಂಗ್ ಇತ್ತು. ನನಗೆ ವೀಡಿಯೋಸ್ ಎಲ್ಲ ಮಾಡೋಷ್ಟು ನನಗೆ ಅಲ್ಲಿ ಪೇಷನ್ಸ್ ಇರಲಿಲ್ಲ. ನಮ್ಮ ಮನೆಯವರು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೆಗ್ದಿದ್ದಾರೆ. ಹಾಗೆ ಆ ಶಾಪ್ಗಳಲ್ಲಿ ಅವರು ಕೂಡ ಬ್ಯುಸಿ ಇರ್ತಾರೆ, ಹಾಗಾಗಿ ಡೀಟೇಲಾಗಿ ವೀಡಿಯೋ ಎಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಏನಕ್ಕೆ ಇಷ್ಟೊಂದೆಲ್ಲ ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ ನೀವು ಯಾರಾದರೂ ಗೆಸ್ ಮಾಡೋಗಿದ್ರೆ ಮಾಡ್ಬೋದು. ನಾನು ಕೂಡ ವೀಡಿಯೋ ಕೊನೆಯಲ್ಲಿ ಅದನ್ನು ಹೇಳ್ತೀನಿ ಏನಕ್ಕೆ ಅಂದ್ಬಿಟ್ಟು. ಆಲ್ರೆಡಿ ನನ್ನ ಹತ್ರ ತುಂಬಾ ಇತ್ತು, ಆದರೆ ಇನ್ನೂ ಸ್ವಲ್ಪ ಬೇಕು ನನಗೆ ಇವಾಗ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಶಾಪಿಂಗ್ನ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ ಇವಾಗಂತೂ. ಈಗ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸು ತುಂಬಾ ಟ್ರೆಂಡಲ್ಲಿದೆ. ಒರಿಜಿನಲ್ ಫ್ಲವರ್ಸು ಎಲ್ಲರಿಗೂ ಸಿಗಲ್ಲ. ಹಾಗೆ ಈ ಥರ ಫ್ಲವರ್ಸ್ಗಳನ್ನೆಲ್ಲ ರೀಯೂಸ್ ಕೂಡ ಮಾಡ್ಕೋಬೋದಲ್ವ. ಹಾಗಾಗಿ ತುಂಬಾ ಕಲೆಕ್ಷನ್ಸ್ ಇತ್ತು. ನನಗಂತೂ ನೋಡಿ ನೋಡಿ ತಲೆ ಕೆಟ್ಟೋಯ್ತು, ಯಾವುದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ. ಫೈನಲಾಗಿ ಒಂದು ಸ್ವಲ್ಪ ಸೆಲೆಕ್ಟ್ ಮಾಡಿಕೊಂಡೆ. ನಾನು ಪ್ರತಿ ಸಲ ಇದೇ ಥರನೇ ಬಲ್ಕಾಗಿ ತೊಗೊಂಬಿಡ್ತೀನಿ. ಏರ್ ಎಕ್ಸ್ಟೆನ್ಷನ್ಸು ಮತ್ತು ಏರ್ ಪಿನ್ಸು ಮತ್ತು ಪಿನ್ಸು, ಸೇಫ್ಟಿ ಪಿನ್ಸು, ಸ್ಯಾರಿ ಉಡ್ಸ್ತೀವಲ್ಲ ಸೇಫ್ಟಿ ಪಿನ್ಸು, ಹಾಗೆ ಹೇರ್ ಸ್ಪ್ರೇಗಳು ಎಲ್ಲದೂ ಅಷ್ಟೇ ಒಂದು ಸಲ ಈಗ ಬಂದಾಗ ತೊಗೊಂಬಿಡ್ತೀನಿ. ಒಂದೊಂದೇ ಬೇಕು ಅಂತಂದರೂ ಕೂಡ ಕೊರಿಯರಲ್ಲಿ ಕಳಿಸ್ಕೊಡ್ತಾರೆ. ಆದರೆ ಅದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ಅರ್ಜೆಂಟಿಗೆ ಬರೋಲ್ಲ. ಒಂದು 2 to 3 days ಆದರೂ ಬೇಕಾಗುತ್ತೆ ಅವರು ಅಲ್ಲಿಂದ ಕಳಿಸ್ಕೊಡೋಕ್ಕೆ. ಹಾಗೆ ಕೆಲವೊಂದು ಸಲ ಮಿಸ್ಟೇಕು ಕೂಡ ಆಗುತ್ತೆ. ಹೇರ್ ಎಕ್ಸ್ಟೆನ್ಷನ್ಸ್ ಎಲ್ಲ ಕಳಿಸಿ ಅಂದರೆ ಅವರು ನಾವು ಹೇಳಿರೋ ಶೇಡೇ ಬೇರೆ, ಅವ್ರು ಕಳಿಸೋದೇ ಬೇರೆ. ಏನಕ್ಕೆ ಈ ಥರ ಮಾಡಿದ್ರಿ ಅಂದರೆ ಅಲ್ಲಿ ಇದ್ದಿದ್ದೇ ಸ್ಟಾಕ್ ಅದು ಅಂತ ಆಮೇಲೆ ಹೇಳ್ತಾರೆ. ಅದು ನಮ್ಗೆ ಕಳಿಸಿದ ಮೇಲೆ ನಾವು ಕೇಳಿದಾಗಲೇ ಅಷ್ಟೇ ಹೇಳೋದವರು, ಏನು ಇನ್ಫಾರ್ಮೇ ಮಾಡಲ್ಲ. ಅಂದರೆ ಅವ್ರು ಅಷ್ಟು ಬ್ಯುಸಿ ಇರ್ತಾರೆ ಅಲ್ಲಿ, ಯಾವುದೋ ಒಂದು ಕಳ್ಸಿದ್ರೆ ಆಯ್ತು ಅಂತ ಕಳಿಸ್ತಾರೋ ಏನೋ ಗೊತ್ತಿಲ್ಲ. ಅದಕ್ಕಿಂತ ಬೆಟರ್ ನಾವು ಇಲ್ಲಿ ಹೋಗಿ ನೋಡಿ ತಗೊಳ್ಳೋದೇ ಬೆಟರ್ ಆಪ್ಷನ್ ಅಂತ ನನಗನ್ನಿಸ್ತು. ಇವತ್ತು ಹೇಗೂ ಬಂದಿದ್ವಲ್ಲ, ಮನೆಯವ್ರು ನನ್ನ ಜೊತೆಯಲ್ಲಿ ಇದ್ದರೆ ಎಷ್ಟೊತ್ತಿಗೆ ಬೇಕಾದರೂ ಆರಾಮಾಗಿ ಎಷ್ಟೊತ್ತು ಬೇಕಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು, ಹಾಗೆ ಎಷ್ಟು ಬೇಕಾದರೂ ತಗೊಂಡು ಹೋಗ್ಬೋದು. ನಾನು ಜಾಸ್ತಿ ಬಂದಿರೋದಿಲ್ಲಿ ಶ್ವೇತಕ್ಕ ಮತ್ತು ನಾನು ಅವ್ರ ಜೊತೆಯಲ್ಲೇ ಬಂದಿರೋದು. ಆವಾಗೆಲ್ಲ ತುಂಬಾ ಲಗೇಜ್ ಜಾಸ್ತಿ ತೊಗೊಂಡೋಗೋಕೆ ಆಗ್ತಿರ್ಲಿಲ್ಲ, ಒಂದು 2 ಬ್ಯಾಗ್ 3 ಬ್ಯಾಗ್ ಅಷ್ಟೇ ಆಗ್ತಿದ್ದಿದ್ದು. ಈ ಸಲ ಮನೆಯವರು ಕೂಡ ಇದ್ರಲ್ಲ, ಟೋಟಲಾಗಿ 4 ಲಗೇಜ್ ಆಗೋಯ್ತು. ಇನ್ನೂ ಇತ್ತು ಶಾಪಿಂಗು, ಆದರೆ ಕ್ಯಾರಿ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ಟಾಪ್ ಮಾಡಿದೆ. ಮತ್ತೊಂದು ಸಲ ಹೋಗೋದಿದೆ. ನಾನಂತೂ ಈ ಥರ ಶಾಪಿಂಗ್ ಅಂತ ಬಂದರೆ ತುಂಬಾ ಚೂಸಿ. ಅಂದರೆ ಅವರು ತೋರ್ಸೋದಕ್ಕಿಂತ ನನಗೆ ನಾನು ನೋಡಿ ತಗೊಳ್ಳೋದೇ ಇಷ್ಟ ಆಗೋದು. ಸ್ಯಾರಿ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಈ ಥರದ್ದು ಏನಾದರೂ ನನ್ನ ವರ್ಕಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ನನಗೆ ನಾನು ನೋಡಿ ಇಷ್ಟಪಡೋದೇ ನನಗಿಷ್ಟ ಆಗೋದು. ನೀವು ಅವ್ರು ಯಾರಾದರೂ ಶಾಪವರು ಇದು ತಗೊಳ್ಳಿ ಚೆನ್ನಾಗಿದೆ ಅಂತಂದರೆ ನಾನು ಅದನ್ನು ಒಪ್ಪಲ್ಲ. ನನಗೆ ಯಾವ್ದು ಇಷ್ಟ ಆಗುತ್ತೋ, ನನಗೆ ಸಮಾಧಾನ ಅನಿಸುತ್ತೋ ಅದನ್ನೇ ನಾನು ಶಾಪಿಂಗ್ ಮಾಡೋದು. ಫ್ಲವರ್ಸ್ಗಳು ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ರೀಟೇಲಲ್ಲಿ 40 ರುಪೀಸ್, 35 ರುಪೀಸ್ ಒಂದು ಪೀಸ್ ಹೇಳ್ತಾರೆ. ಇಲ್ಲಿ ನಾವು ಬಲ್ಕಾಗಿ ತಗೊಳ್ಳೋದ್ರಿಂದ 20 ರುಪೀಸ್ಗೆ ಒಂದು ಫ್ಲವರ್ ಸಿಗುತ್ತೆ. ನಾನು ಫುಲ್ಲು ಪ್ಯಾಕು ಒಂದು ತಗೊಂಡೆ ಗೋಲ್ಡಲ್ಲಿ, ಹಾಗೆ ಬೇರೆ ಬೇರೆ ಕಲರ್ಸಲ್ಲೂ ಕೂಡ ತಗೊಂಡೆ. ಇದು ನಾನ್ ಬ್ರೈಡಲ್ಸ್ಗೆ ಯೂಸ್ ಮಾಡ್ತೀವಿ ಜಾಸ್ತಿ. ಬ್ರೈಡ್ಗಳಿಗಾದರೆ ಒರ್ಜಿನಲ್ ಜಿಪ್ಸಿ ಫ್ಲವರ್ನ ತರ್ಸೋದಕ್ಕೆ ಹೇಳಿರ್ತೀವಿ, ತರಿಸಿರ್ತಾರೆ. ಇಲ್ಲಾಂದರೆ ಅವ್ರಿಗೆ ಯಾವುದಾದ್ರೂ ಬ್ರೋಚಸ್ಗಳು ಇನ್ನೂ ಸ್ವಲ್ಪ ಚೆನ್ನಾಗಿರೋದು, ನಾನು ಆವಾಗಲೇ ತೋರಿಸಿದ್ನಲ್ಲ ಆ ಥರ ಬ್ರೋಚಸ್ಗಳನ್ನ ಬ್ರೈಡ್ಸ್ಗೆ ಯೂಸ್ ಮಾಡ್ತೀವಿ. ನಾನ್ ಬ್ರೈಡಲ್ಸ್ಗೆ ಈ ಥರ ಫ್ಲವರ್ಸ್ಗಳು ಯೂಸ್ ಆಗುತ್ತೆ. ಹಾಗಾಗಿ ಅದು ಸ್ವಲ್ಪ ನಾನು ಜಾಸ್ತಿನೇ ತಗೊಂಡೆ, ಇರಲಿ ಅಂದ್ಬಿಟ್ಟು. ಅದೆಲ್ಲ ಏನು ವೇಸ್ಟ್ ಅಂತೂ ಆಗಲ್ಲ, ಮತ್ತೆ ಮತ್ತೆ ನಾವು ರೀಯೂಸ್ ಕೂಡ ಮಾಡ್ಕೋಬೋದು ನಮಗೆ ಕಸ್ಟಮರ್ ವಾಪಸ್ ಕೊಟ್ಟರೆ. ಫೈನಲಿ ಇಲ್ಲೂ ಕೂಡ ಶಾಪಿಂಗ್ ಆಯಿತು. ಆಲ್ಮೋಸ್ಟ್ ಒಂದು ಅರೌಂಡ್ 10Kವರೆಗೂ ಶಾಪ್ ಆಯಿತು ಈ ಒಂದು ಶಾಪಲ್ಲೇ. ಲಗೇಜ್ ನೋಡ್ತಿರ್ಬೋದು, ಅಮ್ಮನ ಕೈಲಿ ಒಂದಿದೆ, ಮನೆಯವ್ರ ಹತ್ರನೂ ಕೂಡ ಎರಡಿದೆ, ನನ್ನ ಹತ್ರ ಒಂದು.
Chickpete ಯಲ್ಲಿ ಏನಪ್ಪ ಅಂದರೆ ಈ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಲಗೇಜ್ನ ಕ್ಯಾರಿ ಮಾಡ್ಕೊಂಡು ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ಆ ಶಾಪಿಂಗಿಗಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಮಗೆ ಓಡಾಡೋವಷ್ಟು ಪೇಷನ್ಸ್ ಇರಬೇಕು ಅಷ್ಟೇ. ಶಾಪ್ಗಳೆಲ್ಲ ಸಂದಿಗೊಂದಿಯಲ್ಲಿರೋ ಶಾಪ್ಗಳನ್ನೆಲ್ಲ ಹುಡ್ಕೊಂಡು ಹೋಗಿ ಆರಾಮಾಗಿ ಬೆಸ್ಟ್ ಪ್ರೈಸಲ್ಲಿ ಶಾಪಿಂಗ್ನ ಮಾಡ್ಬೋದು. ಅದೇ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅಲ್ಲಿ ಅನ್ಕಂಫರ್ಟ್ ಅಂತ ಅನಿಸುತ್ತೆ ಅಷ್ಟೇ. ಆದರೆ ಓಡಾಡಿ ಅಭ್ಯಾಸ ಇರೋರಿಗೆ ಆ ಥರ ಏನಾಗಲ್ಲ. ಈಗ ತೋರಣಗಳನ್ನ ನಾವು ಲಾಸ್ಟ್ ಟೈಮ್ ಒಂದು ಸಲ ಇಲ್ಲಿ ತಗೊಂಡಿದ್ವಿ, ಅದೇ ಶಾಪ್ ಸಿಕ್ತು ನಮಗೆ, ಮತ್ತು ಇಲ್ಲೇ ನೋಡ್ತಾಯಿದ್ವಿ. ಅಮ್ಮ ಈಗ ಯುಗಾದಿ ಹಬ್ಬ ಎಲ್ಲ ಬಂತಲ್ಲ, ಊರಲ್ಲಿ ಜಾತ್ರೆ ಕೂಡ ಇದೆ, ಅದಕ್ಕೆ ತೋರಣಗಳನ್ನ ಚೇಂಜ್ ಮಾಡೋಣ ಮನೇಲಿರೋ ಫೋಟೋಗಳಿಗೆ ಅಂತ ಅಂದ್ಬಿಟ್ಟು ಆ ತೋರಣಗಳನ್ನ ನೋಡ್ತಿದ್ರು. ತುಂಬಾ ಕಲೆಕ್ಷನ್ಸ್ ಇತ್ತು. ನೋಡ್ತಿದ್ರೆ ಯಾವ್ದು ತಗೊಳ್ಳೋದಪ್ಪ ಯಾವ್ದು ಬಿಡೋದು ಅನ್ನೋ ಥರ ಕನ್ಫ್ಯೂಷನ್ ಆಗೋಗುತ್ತೆ. ಪ್ರೈಸು ಕೂಡ ಪರವಾಗಿಲ್ಲ, ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಾವು ತಗೊಂಡಿದ್ದು ಟೋಟಲಾಗಿ 5 ಪೀಸ್ ತಗೊಂಡ್ವಿ. ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ತು ನಮಗೆ. ಸಿಂಗಲ್ಲಾಗಿ ತಗೊತೀವಿ ಅಂದ್ರೇ ಒಂದೊಂದು 300 400 ಎಲ್ಲ ಹೇಳ್ತಾರೆ. ಇಲ್ಲಿ ನಮಗೆ ಹೋಲ್ಸೇಲಲ್ಲಿ 200 ರುಪೀಸ್ ಬಿತ್ತು ಒಂದು ಹಾರ. ತೋರಿಸ್ತೀನಿ ಫೈನಲಾಗಿ ನಾವು ಯಾವುದನ್ನ ತಗೊಂಡ್ವಿ ಅಂದ್ಬಿಟ್ಟು. ಬರೀ ಇದೆ ಅಂತಲ್ಲ, Chickpete ಗೆ ಬಂದರೆ ಎಲ್ಲ ಥರ ಐಟಮ್ಸು ಸಿಗುತ್ತೆ. ಪರ್ಟಿಕ್ಯುಲರಾಗಿ ಒಂದೊಂದು ಐಟಮ್ಸ್ಗೆ ಒಂದೊಂದು ರೋಡಲ್ಲಿ ಫುಲ್ ಅದೇ ಥರ ಶಾಪ್ಗಳೇ ಇರುತ್ತೆ. ನಾವು ಹೋಗ್ಬಿಟ್ಟು ನೋಡಿ ಒಂದಲ್ಲ ಒಂದು ಕಡೆ ವಿಚಾರಿಸಿ ಸ್ವಲ್ಪ ಪೇಷನ್ಸಿಂದ ಶಾಪಿಂಗ್ ಮಾಡಬೇಕಾಗುತ್ತೆ. ಗಡಿಬಿಡಿಯಲ್ಲಿ ಗಾಬರಿ ಮಾಡಿಕೊಂಡು ಯಾವುದೋ ಒಂದು ಅಂತ ತಗೊಂಡು ಬಂದರೆ ನಮಗೇನೆ ಲಾಸು. ನೋಡಿ ಫೈನಲಾಗಿ ಇದು ಪಿಂಕ್ ಕಲರ್ ಇದೆಯಲ್ಲ, ಅದರಲ್ಲಿ 4 ಪೀಸು ಮತ್ತು ಯೆಲ್ಲೋ ಕಲರ್ ಒಂದನ್ನು ತಗೊಂಡ್ವಿ. ಚೆನ್ನಾಗಿತ್ತು ಎಲ್ಲ ಕ್ವಾಲಿಟಿ ಅಂತೂ. ಈಗ ನಾವು Chickpete ಯಿಂದ ಹೊರಗಡೆ ಬಂದಿದ್ದೀವಿ. ನಮ್ಮ ಕೈಯಲ್ಲಿ ಲಗೇಜ್ ಜಾಸ್ತಿ ಇದ್ದಿದ್ದರಿಂದ ಯಾವಾಗಪ್ಪ ಮುಗಿಯುತ್ತೆ, ಇಲ್ಲಿಂದ ಆಚೆ ಯಾವಾಗಪ್ಪ ಹೋಗ್ತೀವಿ ಅಂತ ಅನಿಸ್ಬಿಟ್ಟಿತ್ತು. ಆದರೆ ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಆದರೆ ನಾನು ಹೇಳಿದ್ನಲ್ಲ, ಟೈಮ್ ಕೂಡ ಆಲ್ರೆಡಿ 8 ಆಗೋಗಿತ್ತು. ಮನೆಯಿಂದ ಫೋನ್ ಬರ್ತಿತ್ತು, ಅಜ್ಜಿ ಮಕ್ಕಳು ಎಲ್ಲ ಮನೇಲಿದ್ರಲ್ಲ, ಫೋನ್ ಬರ್ತಿತ್ತು, ಆಗಲಿಲ್ವ ಇನ್ನೂ ಅಂತ. ಹಾಗೆ ಅಮ್ಮನೂ ಕೂಡ ನಮ್ಮ ಜೊತೆಯಲ್ಲೇ ಓಡಾಡ್ತಿದ್ರಲ್ಲ, ಅವ್ರಿಗೂ ಬೇಜಾರಾಗ್ಬೋದು ಅಂದ್ಕೊಂಡು ನಾವು ಅಲ್ಲಿಂದ ಬೇಗನೆ ಹೊರಟ್ವಿ. ಫೈನಲಾಗಿ ಬರಬೇಕಾದ್ರೆ ಮತ್ತೊಂದು ಡ್ರೆಸ್ ಅಂಗಡಿ ಕಾಣಿಸ್ತು. ಈ ಥರ ಅಂತೂ ಸಿಕ್ಕಾಪಟ್ಟೆ ಅಂಗಡಿಗಳಿದೆ, ಆದರೆ ಇದು ರೋಡ್ ಸೈಡಲ್ಲೇ ಕಾಣಿಸ್ತು. ಅಲ್ಲಿ ನಾನು ನೋಡಿ ಹೋಗಿದ್ದು ಆಲಿಯಾ ಡ್ರೆಸ್ಸು. ನನಗೊಂದ್ಸಲ ನನಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿ ಮೋಸ ಆಗಿತ್ತಲ್ಲ, ಸೇಮ್ ಡ್ರೆಸ್ಸೇ ಅಲ್ಲಿ ಕಾಣಿಸ್ತು. ಅದು ಯಾಕೋ ಅದು ಆ ಕಲರ್ ತುಂಬಾ ಇಷ್ಟ ಆಯಿತು ನನಗೆ. ಆಲ್ರೆಡಿ ಮೋಸ ಬೇರೆ ಆಗಿತ್ತಲ್ಲ, ಇದೇ ಬೇಕು ಇದೇ ಥರದ್ದೇ ನಾನು ಆರ್ಡ್ರ್ ಮಾಡಿದ್ದಿದ್ದು. ಅದೇ ಥರ ಡ್ರೆಸ್ಸಲ್ಲಿ ಕಾಣಿಸ್ತು. ಅದಕ್ಕೆ ನೋಡೋಣ ಹೇಗಿದೆ ಕ್ವಾಲಿಟಿ ಎಲ್ಲ ಅಂದ್ಬಿಟ್ಟು ಹೋದೆ. ಆದರೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಕಲ್ಲೂರಲ್ಲಿ ಕೂಡ ನೋಡಿದ್ದೆ ಸೇಮ್ ಡ್ರೆಸ್ಸು, ಆದರೆ ಅಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ನಿಸ್ತು. ಆದರೆ ಇಲ್ಲಿ ಬೆಟರ್ ಪ್ರೈಸ್ಗೆ ಸಿಕ್ತು ಅಂತಲೇ ಹೇಳ್ಬೋದು.
ತುಂಬಾ ಚೆನ್ನಾಗಿತ್ತು. ಆ ಸೈಜ್ ಕೂಡ ಸ್ವಲ್ಪ ದೊಡ್ಡದಾಗೇ ಇರಲಿ ಅಂದ್ಬಿಟ್ಟು ತಗೊಂಡೆ. ಆಮೇಲೆ ಇಲ್ಲಿ ಎಕ್ಸ್ಚೇಂಜ್ ಎಲ್ಲ ಮಾಡಿ ನಾವು ವಾಪಸ್ಸೆಲ್ಲ ಹೋಗಿ ಎಕ್ಸ್ಚೇಂಜ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಡ್ಯಾಮೇಜ್ ಎಲ್ಲ ಏನಾದರೂ ಇದೆಯಾ ಎಲ್ಲ ಅವ್ರ ಮುಂದೆನೇ ಚೆಕ್ ಮಾಡಿ ತಗೊಂಬಂದರೆ ತುಂಬಾ ಒಳ್ಳೆಯದು. Chickpete ಯಲ್ಲಿ ಸಿಕ್ಕಾಪಟ್ಟೆ ಮೋಸನೂ ಕೂಡ ಆಗುತ್ತೆ. ಅಂದರೆ ನಾವು ಹುಷಾರಾಗಿ ಶಾಪಿಂಗ್ ಮಾಡಬೇಕಷ್ಟೇ. ಫೈನಲಿ ಅವತ್ತಿಂದ ಆಸೆ ಪಟ್ಟಿದ್ದಂಥ ಸೇಮ್ ಡ್ರೆಸ್ಸು ಸಿಕ್ತು. ಈಗ ಇದು ನಾನು ಮನೆಗೆ ತಗೊಂಬಂದಮೇಲೆ ಒಂದು ಸಲ ಹಾಕ್ಕೊಂಡು ತೋರಿಸ್ತೀನಿ. ಈಗ ಯುಗಾದಿ ಹಬ್ಬಕ್ಕೆ ಬೇರೆ ಇದೆ, ಹಾಗೆ ನೆಕ್ಸ್ಟು ಯುಗಾದಿ ಹಬ್ಬ ಆಗಿ 5 ಡೇಸ್ಗೆ ನಮ್ಮೂರಲ್ಲಿ ಜಾತ್ರೆ ಇದೆ. ಆಮೇಲೆ ನೆಕ್ಸ್ಟು ನನ್ನ ಬರ್ತಡೇ ಕೂಡ ಏಪ್ರಿಲ್ ಮಂತಲ್ಲೇ ಇದೆ. ನೆಕ್ಸ್ಟು ಇನ್ನೊಂದು 15 ಡೇಸ್ಗೆ ನಂದು ಆ್ಯನಿವರ್ಸರಿ ಇದೆ. ಈ ತಿಂಗಳು ಎಷ್ಟು ಬಟ್ಟೆ ಇದ್ದರೂ ಸಾಕಾಗೋದೇ ಇಲ್ಲ, ಹಂಗಾಗಿ ಇರಲಿ ಅಂದ್ಬಿಟ್ಟು ಆ ಡ್ರೆಸ್ನ ನಾನು ತಗೊಂಡೆ. ಹಾಗೆ ಅಲ್ಲಿದ್ದಂಥ ಇನ್ನೊಂದು ಗ್ರೀನ್ ಕಲರ್ ಡ್ರೆಸ್ಸು ಕೂಡ ಚೆನ್ನಾಗಿತ್ತು. ನಾನು ಕೇಳಿದೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಹೇಳಿದ್ರು, ಹಂಗಾಗಿ ಅದನ್ನೇನು ತಗೊಳ್ಳಿಲ್ಲ. ಬೇರೆ ಬೇರೆದೆಲ್ಲ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಶಾಪ್ಗಳಿಗೆ ಹೋಲಿಸ್ಕೊಂಡ್ರೆ ಈ ಥರ ರೋಡ್ ಸೈಡಲ್ಲಿ ಶಾಪ್ ಇಟ್ಕೊಂಡಿರ್ತಾರಲ್ಲ, ಇವ್ರ ಹತ್ರ ಸ್ವಲ್ಪ ಕಡಿಮೆಗೇ ಸಿಗುತ್ತೆ. ಸಿಕ್ಕಾಪಟ್ಟೆ ಸೆಕೆ ಆಗೋಗಿತ್ತು ಅಲ್ಲಿ. ನಾವು 4 ಗಂಟೆಗೆ Chickpete ಒಳಗೆ ಹೋಗಿದ್ದು, ಆಚೆ ಬರೋ ಅಷ್ಟರಲ್ಲಿ 8 ಗಂಟೆ ಆಗಿತ್ತು. ಸೆಕೆ ಆಗಿಬಿಟ್ಟಿತ್ತಲ್ಲ ಸಿಕ್ಕಾಪಟ್ಟೆ ಓಡಾಡಿ, ಹಂಗಂದ್ಬಿಟ್ಟು ನಾನು ಹೇಗಿದ್ದೀನಿ ಅಂತಲೂ ನಾನು ನೋಡಿಕೊಂಡೇ ಇಲ್ಲ. ಎಲ್ಲ ಕೂದಲೆಲ್ಲ ಎತ್ತಿ ಮೇಲೆ ಗಂಟಾಕ್ಬಿಟ್ಟಿದ್ದೆ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗೋವರೆಗೂ ಹೇಗಿದ್ದೀವಿ ಅಂತ ನಾನು ನೋಡಿಕೊಂಡೇ ಇರಲಿಲ್ಲ. ಮನೆಯವರು ಇದೆಲ್ಲ ವೀಡಿಯೋ ತೆಗ್ದಿದ್ದು, ನಾನು ಈ ವೀಡಿಯೋ ಮಾಡೋವಾಗಲೇ ನೋಡ್ತಾ ಇರೋದು ನಾನು ಹೇಗಿದ್ದೀನಿ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಬಿಸಿಲು. ನಾವು ಹೋಗಿದ್ದಂಥ ಟೈಮಲ್ಲಿ ಜನನೂ ಕೂಡ ಜಾಸ್ತಿನೇ ಇದ್ದರು. ನಾವು ಹೋಗಿದ್ದು ಮಂಡೇ, ಅವತ್ತೇ ಇಷ್ಟು ಜನ ಇದ್ದರು. ಇನ್ನು ಸಂಡೇ ಮತ್ತು ಸ್ಯಾಟರ್ಡೆ ಸಂಡೇ ಹೋದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಫೈನಲಾಗಿ ಡ್ರೆಸ್ನ ಓಪನ್ ಮಾಡಿ ಡ್ಯಾಮೇಜ್ ಎಲ್ಲದನ್ನು ನೋಡಿಕೊಂಡು ಈ ಒಂದು ಡ್ರೆಸ್ನ ನಾನು ಅಲ್ಲಿ ತಗೊಂಡೆ. ಹೇಗಿದೆ ಡ್ರೆಸ್ಸು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಪ್ಯಾಂಟು ಮತ್ತು ದುಪ್ಪಟನೂ ಕೂಡ ಚೆನ್ನಾಗೇ ಬಂದಿದೆ. ಕೆಲವೊಂದು ಪ್ಯಾಂಟು ದುಪ್ಪಟ ಚೆನ್ನಾಗಿರಲ್ಲ ರೆಡಿ ಡ್ರೆಸ್ಗಳಲ್ಲಿ, ಆದರೆ ಇದು ಆ ಥರ ಏನಿಲ್ಲ, ಚೆನ್ನಾಗಿರೋದು ಸಿಕ್ತು. ಅದನ್ನೊಂದನ್ನು ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಈಗ ನೀವು ನೋಡ್ತಾ ಇರೋ ರೋಡು ಸುದರ್ಶನ್ ಸಿಲ್ಕಿಗೆ ಹೋಗುವಂಥ ರೋಡು. Chickpete ಯಿಂದ ಈಗ ನಾವು ಹೊರಗಡೆ ಬರ್ತಾಯಿದ್ದೀವಿ. ನೋಡ್ತಿರ್ಬೋದು ಅಷ್ಟು ಟೈಮ್ ಆದ್ರೂ ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ನಾವು ವಾಪಸ್ ಹೋಗ್ತಾ ಇದ್ವಿ, ಆದರೆ ಆ ಕಡೆ ಇನ್ನೂ ಜನ ನೋಡಿ ಎಷ್ಟು ಟ್ರಾಫಿಕ್ ಆಗೋಗಿತ್ತು. ಆದರೆ ಇಲ್ಲಿ ಒಂದು ಬೇಜಾರಾಗಿದ್ದು ಆಟೋನೇ ಸಿಗಲಿಲ್ಲ. 1 ಕಿಲೋಮೀಟರ್ ನಡ್ಕೊಂಬಂದ್ಮೇಲೆ ನಮ್ಗೆ ಆಟೋ ಸಿಕ್ತು. ಅಲ್ಲಿಂದ ಬಂದು ಫುಲ್ ಸುಸ್ತಾಗಿ ಹೋಗಿದ್ವಿ, ಊಟ ಮಾಡಿ ಮಲಗಿದ್ದಷ್ಟೇ. ನೆಕ್ಸ್ಟ್ ಡೇ ಇದು ಮಂಗಳವಾರ ಬೆಳಿಗ್ಗೆನೆ ತಿಂಡಿಗೆ ಬಿರಿಯಾನಿ ಎಲ್ಲ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಸೇರಿದ್ವಲ್ಲ, ಅಜ್ಜಿ ಅಮ್ಮ ಎಲ್ಲರೂ ಕೂಡ ಚಿಕ್ಕಮ್ಮ ಅವ್ರ ಮನೇಲಿ ಸೇರಿದ್ವಿ ಇವತ್ತು. ಅದಕ್ಕೆ ನಮ್ಮ ಚಿಕ್ಕಪ್ಪ ಬೆಳಿಗ್ಗೆನೆ ಹೋಗಿ ಮಟನ್ ಚಿಕನ್ ಎಲ್ಲ ತಗೊಂಬಂದಿದ್ರು. ಏನೋ ಒಂದು ಫಂಕ್ಷನ್ ಮಾಡೋ ಥರ ಫೀಲ್ ಆಗೋಯ್ತು, ಅಷ್ಟೊಂದೆಲ್ಲ ತಂದುಬಿಟ್ಟಿದ್ರು ಒಂದೇ ಸಲ. ಎಲ್ಲ ಅದನ್ನು ಈಗ ಬಿಡಿಸ್ಕೊಂಡು ಬಿರಿಯಾನಿ ಎಲ್ಲ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ವಿ.
ನನ್ನ ಚಿಕ್ಕಮ್ಮ ನೀನೇ ಮಾಡು ಬಿರಿಯಾನಿನ, ಚೆನ್ನಾಗಿ ಮಾಡ್ತೀಯಾ ಅಂತಂದರು. ಹಂಗಾಗಿ ನಾನೇ ಇವತ್ತು ಆಂಬೂರ್ ಬಿರಿಯಾನಿ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಸೆಕೆ ಬೆಂಗಳೂರಲ್ಲಂತೂ.
ಅಂಬೂರ್ ಮಸಾಲಾನೇ.
ನಮ್ಮೂರ ಬಿಸಿಲು ಜಾಸ್ತಿ ಅಂತೀವಿ, ಆದರೆ ಬೆಂಗಳೂರಲ್ಲೂ ಇನ್ನೂ ಸಿಕ್ಕಾಪಟ್ಟೆ ವೆದರ್ ಹೀಟ್ ಆಗಿಬಿಟ್ಟಿದೆ. ಹಂಗಾಗಿ ಫುಲ್ ವೀಡಿಯೋ ಎಲ್ಲ ಮಾಡೋಷ್ಟು ನಂಗೆ ಅಲ್ಲಿ ಪೇಷನ್ಸ್ ಇರಲೇ ಇಲ್ಲ. ಲಾಸ್ಟಲ್ಲಿ ಇನ್ನೇನು ಅರ್ಧಂಬರ್ಧ ಆಗಿತ್ತು. ಕಬಾಬಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಫಸ್ಟು ಮಕ್ಕಳಿಗೆಲ್ಲ ಕಬಾಬ್ನ ಹಾಕ್ಕೊಟ್ಬಿಡು ಅಂತಂದರು, ಹಂಗಾಗಿ ಹಾಕ್ತಾಯಿದ್ದೆ ಅಷ್ಟೇ. ಅದನ್ನು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ನನ್ನ ತಮ್ಮ ತೆಗ್ದಿರೋದು. ಫುಲ್ ವೀಡಿಯೋ ಅಂತೂ ಮಾಡೋ ಅಷ್ಟು ಅಲ್ಲಿ ಆಗಲೇ ಇಲ್ಲ. ಅಡುಗೆ ಮನೆಯಿಂದ ಯಾವಾಗ ಆಚೆ ಹೋಗ್ತೀನಪ್ಪ ಅಂತ ಅನ್ನಿಸ್ತಿತ್ತು, ಅಷ್ಟು ಸೆಕೆ ಸೆಕೆ ಥರ ಆಗೋಗಿತ್ತು. ಬೆಳಗ್ಗೆ ನಾವು ಸ್ವಲ್ಪ ಲೇಟಾಗಿ ಎದ್ವಿ, ಹಂಗಾಗಿ ತಿಂಡಿ ಮಾಡೋದು ಕೂಡ ಲೇಟಾಗೋಯ್ತು. ಅದಕ್ಕೆ ಬಿರಿಯಾನಿ ಆಗೋದಕ್ಕೆ ಸ್ವಲ್ಪ ಲೇಟಾಗುತ್ತೆ. ಅಷ್ಟೊತ್ತವರೆಗೂ ಕಬಾಬ್ನ ತಿಂತಾಯಿರಿ ಅಂದ್ಬಿಟ್ಟು ಫಸ್ಟು ನಾನು ಕಬಾಬ್ನ ಹಾಕಿ ಕೊಡ್ತಾಯಿದ್ದೀನಿ. ಮಟನ್ ಸಾಂಬಾರನ್ನ ನನ್ನ ಚಿಕ್ಕಮ್ಮ ಮತ್ತು ಅಮ್ಮ ಇಬ್ಬರು ಸೇರಿ ಮಾಡ್ತಿದ್ರು. ಫಸ್ಟು ನಾನು ಇವೆರಡು ಮಾಡಿ ಹೊರಗಡೆ ಬಂದುಬಿಡ್ತೀನಿ, ಆಮೇಲೆ ನೀವು ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಇಷ್ಟನ್ನು ಮಾಡಿದೆ. ಚಿಕನ್ ಕಬಾಬ್ ತುಂಬಾ ಚೆನ್ನಾಗಾಗಿತ್ತು. ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ಈಗ ಬಿಸಿಲು ಕಾಲದಲ್ಲಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕಡಿಮೆ ತಿಂದ್ರೇ ಒಳ್ಳೆಯದು, ಬಾಡಿ ಹೀಟ್ ಅಲ್ವಾ ಅಂದ್ಬಿಟ್ಟು ಮಾಡಲಿಲ್ಲ, ನಾರ್ಮಲ್ ಕಬಾಬ್ನೇ ಮಾಡಿದ್ದು. ತಿಂಡಿ ಎಲ್ಲ ಇನ್ನೇನು ತಿನ್ನಬೇಕು, ಆದರೆ ಬಿರಿಯಾನಿ ಅರಳೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವ. ಆ ಟೈಮಲ್ಲಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ವಿ. ನನ್ನ ತಂಗಿ ಮಗ ನಾವು ಎತ್ಕೊಂಡಾಗ ತುಂಬ ಚೆನ್ನಾಗಿ ಸ್ಮೈಲ್ ಮಾಡಿಕೊಂಡು ಚೆನ್ನಾಗಿ ಆಟ ಆಡ್ತಿರ್ತಾನೆ. ಆ ವಿಡಿಯೋ ಏನಾದರೂ ಮಾಡೋವಾಗ ಈ ಥರ ಮಾತಾಡ್ಸೋದಕ್ಕೆ ಹೋದರೆ ನೋಡಿ ಅವ್ನು ಸೇಮು. ಈಗ ನನ್ನ ಮಕ್ಕಳು ವೀಡಿಯೋಗೆಲ್ಲ ಜಾಸ್ತಿ ಬರೋದೇ ಇಲ್ಲ, ಇವನು ಕೂಡ ಹಂಗೇನೆ ಮಾಡ್ತಿದ್ದ. ಮಾಮೂಲಿಯಾಗಿ ಎತ್ಕೊಂಡು ಮಾತಾಡಿಸ್ತಿದ್ರೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ. ವಿಡಿಯೋ ತೆಗಿಯುವಾಗ ಈ ಥರ ಮಾಡ್ದ. ಫೈನಲಿ ಈಗ ಎಲ್ಲರೂ ತಿಂಡಿ ಮಾಡ್ತಾಯಿದ್ದೀವಿ. ಬಿರಿಯಾನಿ, ಮಟನ್ ಸಾಂಬಾರು ಮತ್ತು ಕಬಾಬ್ನ ಮಾಡಿದ್ವಿ. ಚೆನ್ನಾಗಾಗಿತ್ತು. ಬಿರಿಯಾನಿಗೆ ಏನು ವಿತೌಟು ಗ್ರೈಂಡಿಂಗು ಬಿರಿಯಾನಿ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮಾಡ್ಕೊಂಡಿದ್ದಷ್ಟೇ, ಬೇರೆ ಏನೂ ರುಬ್ಬಿಲ್ಲ, ಎಲ್ಲ ಹಾಗೇನೆ ಹಾಕಿ ಮಾಡಿದ್ದು. ಚೆನ್ನಾಗಾಗಿತ್ತು ಬಿರಿಯಾನಿ. ಯಾರಿಗಾದರೂ ರೆಸಿಪಿ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಾಸ್ತಿ ವೀಡಿಯೋಸ್ ಎಲ್ಲ ಏನೂ ಮಾಡಿಲ್ಲ, ಲೈಟಾಗಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ತೆಗಿಯೋದಕ್ಕಾಗಿದ್ದು. ನಾನು ನಾಟಿ ಸ್ಟೈಲಲ್ಲಿ ಅಮ್ಮ ಮಟನ್ ಸಾಂಬಾರನ್ನ ಮಾಡಿದರು, ಚೆನ್ನಾಗಿತ್ತಂತೆ. ಆದರೆ ನಾನು ಮಟನ್ನ ತಿನ್ನಲ್ಲ, ಹಂಗಾಗಿ ನನಗೆ ಅದರ ಟೇಸ್ಟ್ ಏನೂ ಗೊತ್ತಿಲ್ಲ. ಎಲ್ಲರೂ ಕೂಡ ಬಡಿಸ್ಕೊಂಡು ಈಗ ತಿಂಡಿ ಮಾಡಿಕೊಂಡು, ನಮ್ಮ ಚಿಕ್ಕಪ್ಪ ಅಮ್ಮ ನಮಗೆ ನಾವು ಹೋದಾಗೆಲ್ಲ ಈ ಥರ ಪಾರ್ಸಲ್ ಮಾಡೋದಂತೂ ತಪ್ಪಲ್ಲ. ಮತ್ತೆ ಇಲ್ಲಿಂದ ಹೋಗಿ ಏನು ಮಾಡೋದಕ್ಕೆ ಹೋಗಬೇಡಿ, ಇದನ್ನೇ ತಗೊಂಡೋಗಿ ಎಲ್ಲ ತಿನ್ಕೊಳ್ಳಿ ಆರಾಮಾಗಿ ಅಂದ್ಬಿಟ್ಟು ನಾವು ಹೋದಾಗೆಲ್ಲ ಪ್ರತಿ ಸಲ ಇದೇ ಥರ ಪಾರ್ಸಲ್ ಮಾಡಿ ಕೊಡ್ತಾರೆ. ಪಾರ್ಸಲ್ ಮಾಡೋದ್ರಲ್ಲೇ ಇವರು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ನಾವು ಲೇಡೀಸು ಕೂಡ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಇಷ್ಟೊಂದು ಇದಾಗಿ ಮಾಡಲ್ಲ, ಯಾವುದೋ ಒಂದು ಬಾಕ್ಸಿಗೆ ಹಾಕ್ಕೊಂಡು ಬರ್ತಾ ಇರ್ತೀವಿ. ಆದರೆ ಇವ್ರು ಹಂಗಲ್ಲ, ಹೊರ್ಗಡೆ ಹೋಗಿ ಈ ಥರ ಬಾಕ್ಸ್ಗಳನ್ನ ತಗೊಂಬಂದು ಅದಕ್ಕೆಲ್ಲ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಅದಕ್ಕೆ ಈ ಥರ ಟೇಪ್ ಹಾಕಿ ಮತ್ತೆ ಅದನ್ನು ಇನ್ನೊಂದು ಕವರ್ಗೆ ಹಾಕಿ ಕ್ಲೀನಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ. ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಆ ಥರ.
ಅವರು ತುಂಬಾ ಪರ್ಟಿಕ್ಯುಲರು, ಈ ಥರ ಇರಬೇಕು ಅಂದರೆ ಹಂಗೆ ಇರಬೇಕು ಆ ಥರ. ನೋಡಿ, ಇಷ್ಟೊಂದು ಬಾಕ್ಸ್ ತೊಗೊಂಬಂದಿದ್ರು. ಸದ್ಯಕ್ಕೆ ನಮಗೆ ಯೂಸ್ ಆಗಿದ್ದಲ್ಲಿ 3 ಬಾಕ್ಸ್ ಅಷ್ಟೇ. ಅಮ್ಮಂದು ಇನ್ನೊಂದು ಇತ್ತು ಬಾಕ್ಸು, ಹಂಗಾಗಿ ಅದಕ್ಕೇ ಅವರು ತಗೊಂಡೋದ್ರು. ಊರಲ್ಲಿ ಹೋಗಿ ಕೆಲಸಗಳಿರುತ್ತಲ್ಲ ಸಿಕ್ಕಾಪಟ್ಟೆ, ಮನೆ ಬಿಟ್ಟು 2 ದಿವಸ ಹೋಗಿದ್ದೀವಿ ಅಂದರೆ ಮನೆಗೆ ಹೋದ್ಮೇಲೆ ಫುಲ್ ಕೆಲಸ. ಹಂಗಾಗಿ ಹೋಗ್ಬಿಟ್ಟು ಏನು ಮಾಡೋದಕ್ಕೆ ಹೋಗಬೇಡಿ, ಇದೇ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡಿ ಕೂಡ ಕೊಟ್ಟು ಕಳಿಸಿದ್ರು. ಈಗ ನಾವು ಅಲ್ಲಿಂದ ಇನ್ನೇನು ಹೊರಡ್ತಿದ್ವಿ. ಹೊರಡೋ ಟೈಮಲ್ಲಿ ಎತ್ಕೊಳ್ಳೋಣ ಅಂದರೆ ನೋಡಿ ಒಂದ್ಸಲ ಬರ್ತಾನೆ, ಬಂದರೆ 2 ನಿಮಿಷ ಇರ್ತಾನೆ ಅಷ್ಟೇ. ಆಮೇಲೆ ಆಗಲೇ ಅವ್ರ ಅಮ್ಮನ ಹತ್ರ ಹೋಗಬೇಕು. ತುಂಬಾ ಚೆನ್ನಾಗಿದ್ದಾನೆ, ಕ್ಯೂಟ್ ಕ್ಯೂಟಾಗಿ. ಯಾರೂ ದೃಷ್ಟಿ ಹಾಕಬೇಡಿ, ಮಗುಗೆ ಚೆನ್ನಾಗಿ ಆರೋಗ್ಯ ಆಯಸ್ಸು ಕೊಡಲಿ ದೇವರು ಅಂದ್ಬಿಟ್ಟು ಆಶೀರ್ವಾದ ಮಾಡಿ.
ಎಲ್ಲಾರು ಊರಿಗೆ ಪಾರ್ಗೆ ಗಾಡಿಗಳಿಗೆ ಹೋದಾಗ ಮಾರಿ ತಗೊಂಬರ್ತಾರೆ.
ಈಗ 6 ತಿಂಗಳು ತುಂಬಿ ಈ 7 ರನ್ನಲ್ಲಿದೆ.
ಬರತ್ತೆ ಯಾಕೆ ಹಾಕೊಂಡಾಗ್ತದೆ.
ಫೈನಲಾಗಿ ಅಲ್ಲಿಂದ ಈಗ ಎಲ್ಲರಿಗೂ ಬಾಯ್ ಹೇಳಿ ಹೊರಡೋ ಅಂಥ ಟೈಮ್ ಆಯಿತು. ಅವ್ನ ಪಾಪುನ ಮನೆಯವ್ರು ಕೂಡ ಎತ್ಕೊಂಡಿದ್ರು. ನೋಡಿ, ಅವ್ನು ಕಾರಲ್ಲಿ ಕುತ್ಕೊಳ್ಳೋಕೆ ಈಗಲೇ ಖುಷಿ. ನಮ್ಮ ಹತ್ರ ಈಗ ಹೊರಡೋ ಟೈಮಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದ, ಬಿಟ್ಟು ಬರೋದಕ್ಕೆ ಬೇಜಾರಾಯಿತು. ಆದರೆ ಏನು ಮಾಡೋಕ್ಕಾಗುತ್ತೆ, ಈಗ ಅಲ್ಲೇ ಇರೋದಕ್ಕೂ ಕೂಡ ಆಗಲ್ಲ. ನಾನು 2 ದಿನ ಆಲ್ರೆಡಿ ಶಾಪ್ನ ಕ್ಲೋಸ್ ಮಾಡಿದ್ದೆ. ಬರಲೇಬೇಕಿತ್ತು ಇವತ್ತು ಊರಿಗೆ, ಮನೆಯವ್ರಿಗೂ ಕೂಡ ಕೆಲಸ ಇತ್ತು. ಹಂಗಾಗಿ ಅಲ್ಲಿಂದ ನಾವು ಹೊರಡಬೇಕಾಯ್ತು. ನೋಡೋಣ ಎಷ್ಟೊತ್ತವರೆಗೂ ಇರ್ತಾನೆ ನಮ್ಮ ಜೊತೆ ಅಂದ್ಬಿಟ್ಟು ಕೂರಿಸ್ಕೊಂಡಿದ್ರೆ ಸುಮ್ಮನೆ ಆರಾಮಾಗೇ ಇದ್ದ. ಆಮೇಲೆ ನಮ್ಮ ಚಿಕ್ಕಪ್ಪ ಬಂದು ಕರ್ಕೊಂಡೋದ್ರು. ನನ್ನ ಮಗಳು ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ನಾನು ಅಲ್ಲೇ ಇರ್ತೀನಿ ಚಿಕ್ಕಿ ಜೊತೆ ಅಂದ್ಬಿಟ್ಟು ಅಲ್ಲೇ ಉಳ್ಕೊಂಡ್ಳು. ಸರಿ ಸ್ವಲ್ಪ ದಿನ ಇದ್ದು ಬರಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಈಗ ನಾವು ಅಲ್ಲಿಂದ ವಾಪಸ್ ಹೊರಡ್ತಾ ಇದ್ದೀವಿ. ಫೈನಲಿ ಈಗ ನಾವು ಎಲ್ಲರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಡ್ತಿದ್ದೀವಿ. ನೋಡಿ, ಆರಾಮಾಗಿ ಸುಮ್ಮನೆ ಕೂತಿದ್ದಾನೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ ಏನು ಏನು ಗೊತ್ತಾಗಲ್ಲ ಅಷ್ಟೊಂದು, ಆದರೂ ಆರಾಮಾಗಿ ಸುಮ್ಮನೆ ಇದ್ದ. ಅವ್ರ ಅಮ್ಮನ್ನ ನೋಡಿದ್ರೆ ಹಾಗೆ ಅವಳು ಜಾಸ್ತಿ ಹೊತ್ತು ಕಾಣಿಸ್ಲಿಲ್ಲ ಅಂದರೆ ಮಾತ್ರ ಅಳ್ತಾನೆ. ಸ್ವಲ್ಪ ಹೊತ್ತು ಮುಂದೆ ಬಂದರೂ ಸುಮ್ಮನೆ ಆರಾಮಾಗಿದ್ದಾನೆ. ಮಕ್ಕಳು ಈ ಥರ ಇದ್ದಾಗಲೇ ನೋಡೋಕ್ಕೆ ಚಂದ ಅಲ್ವಾ? ಬೆಳೀತಾ ಬೆಳೀತಾ ಮಕ್ಕಳು ಫುಲ್ ಚೇಂಜ್ ಆಗಿ ಹೋಗ್ತಾರೆ. ಚಿಕ್ಕ ಮಕ್ಕಳು ಈ ಥರದ್ರಲ್ಲಿ ಒಂದು ವರ್ಷ ತುಂಬೋವರೆಗೂ ಮಕ್ಕಳು ತುಂಬಾ ಇಷ್ಟ ಆಗ್ತಾರೆ ಎಲ್ಲರಿಗೂ. ಫೈನಲಿ ಈಗ ನಾವು ಅಲ್ಲಿಂದ ಹೊರಟ್ವಿ. ನಾನು ಏನಕ್ಕೆ ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದೆ Chickpete ಯಲ್ಲಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಏನಕ್ಕೆ ಅಂತಂದರೆ ಈ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಒಂದು ಸ್ವಲ್ಪ ಬ್ರೈಡಲ್ ಮತ್ತು ನಾನ್ ಬ್ರೈಡಲ್ಸ್ ಬುಕ್ಕಿಂಗ್ಗಳು ಜಾಸ್ತಿಯೇ ಇದೆ. ಹಾಗೆಯೇ ಏಪ್ರಿಲ್ ಯುಗಾದಿ ಹಬ್ಬ ಕಳೆದ ಮೇಲೆ ನನ್ನ makeup ಕ್ಲಾಸಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಇದನ್ನೆಲ್ಲ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೆ. ತುಂಬಾ ಎನ್ಕ್ವೈರಿ ಬಂದಿತ್ತು.
ಫೈನಲಾಗಿ ಅಡ್ಮಿಷನ್ಸ್ ಕೂಡ ಆಗಿದೆ. ಅದು ಆದಷ್ಟು ಬೇಗನೆ ಶುರು ಮಾಡ್ತೀನಿ. ಅದರ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ, ಹೇಗೆಲ್ಲ ಪ್ರಿಪ್ರೇಷನ್ ಅದಕ್ಕೆ ನಡೀತಾ ಇದೆ ಅಂದ್ಬಿಟ್ಟು. ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗಾದ್ರೂ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನಾವು ಇನ್ನೇನು ಹತ್ತತ್ರ ನಮ್ಮ ಕುಣಿಗಲ್ ಹತ್ರ ರೀಚ್ ಆದ್ವಿ. ಈಗ ಎಲೆಕ್ಷನ್ ಟೈಮ್ ಹತ್ರ ಬರ್ತಿರೋದ್ರಿಂದ ಇಲ್ಲೂ ಕೂಡ ಎಲ್ಲ ಚೆಕ್ ಮಾಡ್ತಿದ್ರು. ನಮ್ಮ ಗಾಡಿಯಲ್ಲಿ ಕೂಡ ನಾವು ಶಾಪ್ಗೆ ತಂದಿರೋಂಥ ಪ್ರಾಡಕ್ಟ್ಸ್ ಎಲ್ಲ ಇತ್ತಲ್ವ, ಅದನ್ನು ಕೂಡ ಎಲ್ಲ ತೆಗೆದು ತೋರಿಸ್ಬೇಕೇನಪ್ಪ ಇವರಿಗೆ ಅಂತ ಅನ್ನಿಸ್ತಿತ್ತು. ಆದರೆ ಅವರು ಫ್ಯಾಮಿಲಿ ಇದ್ದೀವಿ ಅಂದ್ಬಿಟ್ಟು ನಮ್ಮನ್ನು ಚೆಕ್ ಮಾಡಲಿಲ್ಲ, ಹೋಗಿ ಪರವಾಗಿಲ್ಲ ಅಂದ್ಬಿಟ್ಟು ಬಿಟ್ಟರು. ಫೈನಲಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ಊರಿಗೆ ರೀಚ್ ಆದ್ವಿ. ವಿಡಿಯೋ ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.